ನಮಸ್ತೆ ಎಂ ಟಿವಿ ನ್ಯೂಸ್ ಕನ್ನಡ ವಾಹಿನಿಗೆ ಸ್ವಾಗತ ಪಂಚಮಸಾಲಿ ಸಮಾಜಕ್ಕೆ ಮೀಸಲಾತಿ ಕೊಡಿಸುವ ಸಂಬಂಧ ಹೋರಾಟ ನಡೆಸಿರುವ ನಮ್ಮ ಸಮಾಜದ ಹೆಸರು ಹೇಳಿ ಶಾಸಕರಾದವರಿಗೆ ಈಗ ಮುಜುಗರ ಬರ್ತಾ ಇದೆ ಅಂತ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಲ್ ಹೇಳಿದರು ಬೆಳಗಾವಿಯಲ್ಲಿ ಮಾತನಾಡಿದ್ರು ನಮ್ಮ ಸರ್ಕಾರದ ಅವಧಿಯಲ್ಲಿ ಆಗ ಹೋರಾಟ ಮಾಡುವಾಗ ಎಲ್ಲರೂ ಬಿಜೆಪಿಯನ್ನ ತರಾಟೆಗೆ ತೆಗೆದುಕೊಂಡ್ರು ಆವಾಗ ಬರದ ಮುಜುಗರ ಈಗ್ಯಾಕೆ ಅಂತ ಪರೋಕ್ಷವಾಗಿ ವಿಜಯಾನಂದ ಕಾಶಪ್ಪನವರ ಸ್ವಾಮೀಜಿಗಳ ನೇತೃತ್ವದಲ್ಲಿ ಟ್ಯಾಕ್ಟರ್ ರ್ಯಾಲಿ ನಮ್ಮ ನ್ಯಾಯವಾದಿಗಳ ಒಂದು ಹೋರಾಟ ಹೊರಗೆ ನಡೀತದೆ ನಾವು ಶಾಸಕರಿದ್ದವರು ಜನಪ್ರತಿನಿಧಿಗಳು ನಾವು ವಿಧಾನಸಭೆಯಲ್ಲಿ ನಮ್ಮ ಅಧ್ಯಕ್ಷರ ಒಂದು ಅನುಮತಿ ತಗೊಂಡು ನಾವು ಅಲ್ಲಿ ಹೋರಾಟ ಮಾಡ್ತೀವಿ ಇದರಿಂದ ಗೊತ್ತಾಗಿಬಿಡ್ತದೆ ಯಾರು ಷಡ್ಯಂತ್ರ ಮಾಡ್ಲಕ್ಕತ್ತಾರ ಯಾರು ನಮ್ಮ ಹೋರಾಟವನ್ನು ಹತ್ತಿಕ್ಬೇಕತ್ತಾರ ಯಾರು ಪೊಲೀಸ ಒಂದು ಬಲ ತಗೊಂಡು ನಮ್ಮ ಸಮುದಾಯದ ಮೇಲೆ ದಬಾಳಿಕೆ ಮಾಡ್ಬೇಕತ್ತಾರ ಎಲ್ಲನೂ ಸಮಾಜ ಗುರುತಾಗ್ತದೆ ವಿಧಾನಸಭೆಯೊಳಗೆ ಹಿಂದೆಲ್ಲ ಹೊರಗೆ ಸಾರ್ವಜನಿಕ ಸಭೆಗಳಲ್ಲಿ ಭಾಳ ಮಾತಾಡೋರೆಲ್ಲ ಈಗ ಸ ಎಮ್ ಎಲ್ ಎಗಳು ಆಗ್ಯಾರ ಅವ್ರ ಅನ್ನೋದು ನಾಳೆ ಹತ್ತು ಹನ್ನೊಂದನೇ ತಾರೀಕಿಗೆ ಹೊರಗೆ ಬರ್ತದ ಈಗ ಆಲ್ರೆಡಿರಲ್ಲ ಸರ್ ಯಾರು ನಿಮ್ಮ ಕೈಗೊಂಬೆ ಕೆಲಸ ಮಾಡ್ತಾ ನೋಡಿರಿ ಯಾರು ಕೈಗೊಂಬೆ ಅವಾಗ ಅವಾಗ ಅವ್ರ ಕೈಗೊಂಬೆ ಆಗಿದ್ರೂ ಗುರುಗಳು ಅವಾಗ ನಾವೇ ಸ್ಟೇಜ್ ಮೇಗಿದ್ರು ಬಾಯಿಗೆ ಬಂದಾಗ ನಮ್ಮ ಸರ್ಕಾರಕ್ಕೆ ಬೈತಿದ್ರಲ್ರಿ ಅವಾಗ ಮುಜಗರ ಆಗಲಿಲ್ಲನೋ ಅವ್ರಿಗೆ ಈಗ ಮುಜುಗರ ಆಗ್ಲಕ್ಕನ ಅವಾಗ ನಮಗೂ ವೇದಿಕೆ ಮೇಲೆ ನಾನು ಸಿ ಸಿ ಬಾ ಎಲ್ಲರೂ ಅರವಿಂದ್ ಬೆಲ್ಲದು ನಮ್ಮ ಸ ಸಿದ್ದು ಸೌದಿ ಅವ್ರ ಕೂತಾಗೂ ಮುಜುಗರ ಆಗ್ತಿತ್ತು ನಮ್ಗೆ ಆ ಸಮುದಾಯದ ಸಲುವಾಗಿ ನಾವು ಮುಜುಗರ ಅನ್ನೋಂಥದ್ದನ್ನು ತಿಳ್ಕೊಲಿಲ್ಲ ಇಲ್ಲಪ್ಪ ನಾವು ಮುಖ್ಯಮಂತ್ರಿಗಳು ಹೇಳಿದ್ವಿ ಜಗಳ ಜಗಳಾಡ್ದೀವಿ ಸುವರ್ಣಸೌಧದಾಗೆ ನಮಗೆ ನಮ್ಗೆ ಆಯ್ತು ಎಲ್ಲ ನಮ್ಮ ಶಂಕರ್ ಪಾಟೀಲ್ ಮೊನೇನ್ ಕೊಪ್ಪರು ಸಿ ಸಿ ಪಾಟೀಲ್ರು ಸಿದ್ದು ಸೌದಿ ಅರವಿಂದ್ ಬೆಲ್ಲದು ನಮ್ಮ ಧ್ವಜ ಸುದ್ದಿಗಾಗಿ ಟಿವಿ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಅನ್ನು ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ